ಪ್ರೀತಿಯ ಗೆಳೆಯರಿಗೆ ಜೆ ಎಸ್ ಸರಸ್ವತಿ ವ್ಲಾಗಿಗೆ ಸ್ವಾಗತ. ಇವತ್ತು ನಾನು ರಾಗಿ ಹಿಟ್ಟಿನ ಇಡ್ಲಿಯನ್ನು ಮಾಡ್ತಿದ್ದೇನೆ. ಇದೊಂದು ಡಿಫ್ರೆಂಟ್ ಶೈಲಿಯಲ್ಲಿ ರವೆಯನ್ನು ಹುರಿದು ಈ ಲೋಟದಲ್ಲಿ ಮುಕ್ಕಾಲು ಲೋಟ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಲೋಟ ಸ್ವಲ್ಪ ರಾಗಿ ಹಿಟ್ಟನ್ನು ಬೆಚ್ಚಗೆ ಮಾಡಿಕೊಂಡು ಹಾಕ್ತೇನೆ, ಅಷ್ಟೇನು ಉರಿಬೇಕಾಗಿಲ್ಲ. ಅದ್ರ ಜೊತೆಗೆ ಒಂದು ಲೋಟದಷ್ಟು ಮೊಸರನ್ನು ಸೇರಿಸ್ತೇನೆ. ನಂತರ ನಿಮಗೆ ಹೇಳುತ್ತೇನೆ. ಈಗ ಒಂದು ಲೋಟದಷ್ಟು ಮೊಸರನ್ನು ಸೇರಿಸಿ ಅದನ್ನು ಕಲಸಿ ಅದಕ್ಕೆ ಹತ್ತು ನಿಮಿಷ ರೆಸ್ಟ್ ಕೊಡೋಣ. ನೋಡಿ, ಕಲಸಿದ್ದೇನೆ. ಆಮೇಲೆ ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಮತ್ತಷ್ಟು ನೀರು ಸೇರಿಸೋಣ. ಇಡ್ಲಿ ಬ್ಯಾಟರ್ ಇಡ್ಲಿ ಹಿಟ್ಟಿನ ಬ್ಯಾಟರ್ಗೆ ಸಮವಾಗಿ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾನು ಒಂಚೂರು ಕ್ಯಾರೆಟ್ ತುರಿ, ಈ ಥರ ಯಾವುದಾದ್ರೂ ಅದೇ ಕೊತ್ತಂಬರಿ ಸೊಪ್ಪು ಇದೆಲ್ಲ ಒಗ್ಗರಣೆ ಇದೆಲ್ಲ ಸೇರಿಸ್ತೀನಿ. ಆವಾಗ ಈಗ ಒಗ್ಗರಣೆ ಆಗಿದೆ. ಈ ಒಗ್ಗರಣೆಯನ್ನು ಈ ಹಿಟ್ಟಿಗೆ ಸೇರಿಸ್ತೀನಿ. ನೋಡಿ, ಬ್ಯಾಟರು ಈ ಹದಕ್ಕೆ ಬಂದಿದೆ. ಈಗ ನಾನು ಇಡ್ಲಿ ಪಾತ್ರೆಗೆ ಇಟ್ಟಿದ್ದೇನೆ. ಕೊಬ್ಬರಿ ತುರಿಯನ್ನು ಒಂದು ಅಷ್ಟು ಮಾತ್ರ ಹಿಟ್ಟಿಗೆ ಒಂದೂವರೆ ಚಮಚ ಟೇಬಲ್ ಚಮಚದಷ್ಟು ಸೇರಿಸಿದ್ದೀನಿ. ಕ್ಯಾರೆಟ್ ತುರಿಯನ್ನು ಒಂದು ಗಡ್ಡೆ ಕ್ಯಾರೆಟ್ ತುರಿಯನ್ನು ಅದಕ್ಕೆ ಸೇರಿಸಿದ್ದೀನಿ, ಮೇಲೆ ಉದುರಿಸಿಲ್ಲ. ಇನ್ನೂ ಬೇಕಾದರೆ ಯಾವುದಾದ್ರೂ ತರಕಾರಿ ತುರಿದ ತರಕಾರಿಯನ್ನು ಹಾಕ್ಕೊಳ್ಬೋದು. ಮಕ್ಕಳಿಗೆ ಇಷ್ಟವಾಗಿದ್ದರೆ ಬೀಟ್ರೋಟ್ ಸಹಿತ ತುರಿದು ನೀರೆಲ್ಲ ಹಿಂಡಾಕಿ ಸೇರಿಸ್ಕೋಬೋದು. ಆದರೆ ಎಲ್ಲವನ್ನು ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸಿ ನಂತರ ಸೇರಿಸುವುದನ್ನು ಮರೆಯದಿರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಮೂರು ಚಿಟಿಕೆಯಷ್ಟು ಸೋಡಾ, ಕುಕ್ಕಿಂಗ್ ಸೋಡಾ ಮತ್ತು ಇದು ಉಪ್ಪನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಈಗ ಹದಿನೈದು ನಿಮಿಷ ಬೇಯಲಿ. ಪ್ರಿಯ ವೀಕ್ಷಕರೇ, ಈಗ ರಾಗಿ ಇಡ್ಲಿ ಇಳಿದಿದೆ ನೋಡಿ, ಚಟ್ನಿ ಕೂಡ ತಯಾರಾಗಿದೆ. ಇದು ಹೋಟೆಲ್ನಲ್ಲಿ ಕೊಡುವಂತಹ ಕೊಬ್ ಕಾಯಿ ಮತ್ತು ತೆಂಗಿನಕಾಯಿ ಮತ್ತು ಹುರಿಗಡಲೆ ಚಟ್ನಿ, ಅದಕ್ಕೆ ಒಗ್ಗರಣೆ ಹಾಕಿದ್ದೇನೆ. ನೋಡಿ ಇಡ್ಲಿ ಯಾವ ಥರ ಇದೆ ನೀವೇ ಗಮನಿಸಿ. ಸಾಫ್ಟಾಗಿ ಬಂದಿದೆ. ನೀವು ಇದನ್ನು ಮಾಡಿ ತಿನ್ನಿ, ಡಯಾಬಿಟಿಕ್ ಇರೋರಿಗೆ ಒಳ್ಳೆಯದು, ರುಚಿಯಾಗಿಯೂ ಇದೆ. ಇದಕ್ಕೆ ಮೊಸರು ಇದ್ರೇ ಇದು ಮಾಡೋಕ್ಕಾಗೋದು, ಭಾಳ ಈಸಿ ಮಾಡುವುದಕ್ಕಂತೂ. ಜೆ ಎಸ್ ಸರಸ್ವತಿ ವ್ಲಾಗ್ನಿಂದ ನಾನು ಮಾತನಾಡ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಮಾಡಿ, ಬೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಇತಿ ವಂದನೆಗಳು. ರಾಗಿ ಇಡ್ಲಿ ನಿಮಗೆ ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಾ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಬಹಳ ಮೃದುವಾಗಿ ಬಂದಿದೆ, ನಿಜವಾಗ್ಲೂ unbelievable tasty chutney, tasty idli. ನಿಮಗೆ ಅಕ್ಕಿ ಇಡ್ಲಿನ ಇದು ರಾಗಿ ಇಡ್ಲಿನ ಅಂತ ನಿಮಗೆ ಕನ್ಫ್ಯೂಸ್ ಆಗುವಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ. ಡಯಾಬಿಟಿಕ್ ಅವರಂತೂ ಬಹಳ ಒಳ್ಳೆಯದು, ಅಥವಾ ವೆಯ್ಟ್ ರಿಡ್ಯೂಸ್ ಮಾಡೋರು ಇದನ್ನು ಯೂಸ್ ಮಾಡ್ಕೋಬೋದು. ಭಾಳ ಸಾಫ್ಟಾಗಿ ಬಂದಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. J S Saraswati vlog.